ನನ್ನ ಹೆಸರು ಕಲೈ ಅಂತ, ಆಮ್ ಆದ್ಮಿ ಪಕ್ಷದಿಂದ. ಸರ್, karnataka ದಲ್ಲಿ ಪ್ರತಿ 5 ವರ್ಷ ಸರ್ಕಾರ ಬದಲಾವಣೆ ಆಗುತ್ತೆ. JDS ಇರುತ್ತೆ, BJP ಇರುತ್ತೆ, ಕಾಂಗ್ರೆಸ್ ಇರುತ್ತೆ. ಬಟ್ ಭ್ರಷ್ಟಾಚಾರ ಯಾವತ್ತೂ ಬದಲಾವಣೆ ಆಗೇ ಇಲ್ಲ. ಇವತ್ತಿಗೂ ನೀವು ಇವತ್ತಿಗೂ BBMP ಆಫೀಸ್ಗೆ ಹೋದರೆ ನೀವು ಬ್ರೈಬ್ ಕೊಡಿದ್ರೆ ಯಾವುದೇ ಗೌರ್ಮೆಂಟ್ ಕೆಲಸ ನಡೆಯಲ್ಲ. ಇದು ಈ ಈ ಈ ಬದಲಾವಣೆ ಮಾಡೋಕ್ಕೆ ನಿಮ್ಮ ಪ್ರಯತ್ನ ಏನಿರುತ್ತೆ? ನಿಮ್ಮ ಸರ್ಕಾರ ಯಾವ ಥರ ಪ್ರಯತ್ನ, ಇದ್ರಿಗೂ ಏನು ಪ್ರಯತ್ನ ಮಾಡಿಲ್ಲ, ಬಟ್ ಯಾವ ಥರ ಪ್ರಯತ್ನ ಮಾಡ್ತೀರಾ? ಭ್ರಷ್ಟಾಚಾರ ಹೇಗೆ ಕಡಿಮೆ ಮಾಡ್ತೀರಾ?
Good question.
Fact ಹೇಳ್ಬೋದಾ? ನಾನ್ ಕರಪ್ಟ್ ಗೌರ್ಮೆಂಟ್ಗಳು ಆಗ್ಬೇಕಂದ್ರೆ ಈ ದೇಶದಲ್ಲಿ ಮತ್ತು ಬಸವಣ್ಣವರು, ಅಂಬೇಡ್ಕರ್ ಹುಟ್ಟು ಬರಬೇಕು.
ಹೌದೌದು, ಅಣ್ಣಾಜಿ ಹೇಳುವ ಮಾತು ನಿಜ.
A government can practice transparency. The more transparency, more accountability ತಂದಾಗ, ಸಿಸ್ಟಮ್ನಲ್ಲಿ ಅಜಿತಿಗೆ ನಮಗೆ ಟ್ಯಾಂಪರಿಂಗ್ ಮಾಡ್ಲಾರಕ್ಕೆ ಚಾನ್ಸ್ ಬಿಟ್ಟಾಗ, then only there is a definite absolute transparency ಆಗುತ್ತೆ. ಒಂದು ಅಡ್ಮಿನಿಸ್ಟ್ರೇಷನಲ್ಲಿ ಇವತ್ತು ಅಜಿತ್ ಅವ್ರ ಆ ಜಾಗಕ್ಕೆ ಬಂದರೆ, ನಾನು ಆ ಜಾಗಕ್ಕೆ ಬಂದೆ, ನೀವು ಅಲ್ಲಿ ಬಂದು ನಾನ್ ಕರಪ್ಟ್ ಇದ್ದರೆ ಆ ಟೈಮಿಗೆ ಅಷ್ಟೇ ನಾನ್ ಕರಪ್ಟ್ ಆಗುತ್ತೆ ಅದು, ಅಥವಾ ಕರಪ್ಟ್ ಆಗುತ್ತೆ. If you are very non corrupt officer, ಆ ಟೈಮಿಗೆ ಮಾತ್ರ ನಾನ್ ಕರಪ್ಟ್ ಆ ಫೈಲ್ ಇರ್ಬೋದು ಅಷ್ಟೇ. ನೀವು ಹೋದ್ಮೇಲೆ ಇನ್ನೊಬ್ಬನು ಬರ್ತಾನೆ, if you wants to practice corruption, you can practice corruption. If people want to debate on this firm, yes, we can have corruption. ಮಾಡಲಿಕ್ಕೆ ಎಲ್ಲರಿಗೂ ಅವಕಾಶ, ಎಲ್ಲ political ಪಾರ್ಟಿ ಬಂದಾಗ.
Why? Why? I don't understand.
ನೀವೇನು ಹೇಳ್ತಿದ್ರೆ, ನಿರಂತರವಾಗಿ ಅದನ್ನ ತೆಗಿಬೇಕಾಗಿದ್ರೆ, ಪರ್ಯಾಯವಾಗಿ ಇದನ್ನು ಕಮ್ಮಿ ಮಾಡಬೇಕು, ಕ್ರಮೇಣವಾಗಿ ಭಾಳ ಕಮ್ಮಿ ಆಗ್ಬೇಕಂದ್ರೆ transparency, technology is the only way to go ahead.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.